ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ಅನಿಸುತ್ತೋ ಇಲ್ವೋ ಗೊತ್ತಿಲ್ಲ, ನನಗಾದರೆ ಅವಾಗವಾಗ ಮನೆಯಲ್ಲಿ ಒಂದು ಹೊತ್ತು ಅಡುಗೆ ಮಾಡೋದು ತಪ್ಪಿದ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಅದೇನು ಲೇಜಿನೆಸ್ಸು ಏನೋ ಅಂತ ನನಗೂ ಗೊತ್ತಿಲ್ಲ. ಅಡುಗೆ ಏನೋ ಚೆನ್ನಾಗೇ ಮಾಡ್ತೀನಿ, ಇಲ್ಲ ಅಂತಲ್ಲ. ಆದರೆ ನಾನು ಮಾಡಿದ ಅಡುಗೆನೇ ಯಾವಾಗಲೂ ನಾನೇ ತಿನ್ನಬೇಕಲ್ಲ ಅನ್ನೋದು ಬೇಜಾರಷ್ಟೇ. ಹೋಟೆಲ್ಗೆ ಹೋಗೋವರೆಗೂ ಮನೆ ಊಟ ತಿನ್ನೋದು ತಪ್ಪಲ್ಲ, ಹೊರಗಡೆ ಇವತ್ತು ಸ್ಪೆಷಲಾಗಿ ಏನೋ ತಿಂತೀವಿ ಅಂತ ಅನಿಸುತ್ತೆ. ಹೋಟೆಲ್ಗೆ ಹೋಗಿ ಆರ್ಡರ್ ಮಾಡಿ ಎಲ್ಲ ತಿಂದಾದ್ಮೇಲೆ ಅನಿಸುತ್ತೆ, ಅಯ್ಯೋ ಇದಕ್ಕಿಂತ ಮನೆಯಲ್ಲೇ ಚೆನ್ನಾಗಿರುತ್ತಲ್ವಾ ಅಂತ. ಊಟ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಏನಾದರೂ ಕೇಳಿದ್ರೆ ನಾನು ಒಂದೇ ಉತ್ತರ ಕೊಡ್ತೀನಿ ಅವ್ರಿಗೆ. ಅವ್ರಿಗೆ ಅಂದರೆ ನಮ್ಮ ಯಜಮಾನ್ರಿಗೆ, ಊಟ ತುಂಬ ಚೆನ್ನಾಗಿದೆ ಅಂತ. ಯಾಕಂದರೆ ಕರ್ಕೊಂಬಂದಿರೋದು ನಾನೇ ಅಲ್ವಾ, ಹೋಟೆಲ್ ಊಟ ತಿನ್ನೋಣ ಅಂತ, ಹಾಗಾಗಿ ಚೆನ್ನಾಗಿದೆ ಅಂತ ಹೇಳಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ಈ ಥರ ಊಟ ತಿನ್ನೋದಕ್ಕೆ ಹೋಟೆಲ್ಗೆ ಬರಬೇಕಾ ಅಂತ ನನ್ನೇ ಬೈತಾರೆ. ಹಾಗಾಗಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾಯಿತು. ಹಾಗೂ ಹಿಂಗೋ ಮಾಡಿ ಆ ಊಟ ತಿಂದು ಮುಗಿಸಿ, ಅಯ್ಯೋ ಮನೇಲಿ ಆರಾಮಾಗಿ ಮಾಡ್ಕೊಂಡು ತಿನ್ಬೋದಾಗಿತ್ತಲ್ವ, ಏನೋ ಅನ್ನನೋ ಗೊಜ್ಜೋ ಇಲ್ಲ ರಸಮ್ಮೋ ಏನಾದರೂ ಮಾಡಿದರೆ ನಡೆದೋಗ್ತಿತ್ತು ಅಂತ. ಇಂಥ ಟೈಮಲ್ಲಿ ಬೆಂಗಳೂರು ತುಂಬಾ ನೆನಪಾಗುತ್ತೆ. ಯಾಕಂದರೆ ಥರ ಥರದ ತರಕಾರಿಗಳಾಕಿ ಬಿಸಿಬೇಳೆಭಾತು, ಪಲಾವು, ಅನ್ನ, ಸಾಂಬಾರು, ಪಲ್ಯಗಳು, ಹಪ್ಪಳ ತುಂಬ ಚೆನ್ನಾಗಿರುತ್ತೆ. ನೆನೆಸ್ಕೊಂಡ್ರೆ ಒಂದೊಂಥರ ಖುಷಿನೂ ಆಗುತ್ತೆ, ಒಂಥರ ಬೇಜಾರು ಆಗುತ್ತೆ. ಖುಷಿ ಯಾಕಾಗುತ್ತೆ ಅಂದರೆ ನಮ್ಮೂರಲ್ಲಿ ಆ ಥರ ಎಲ್ಲ ಊಟ ತಿನ್ಬೋದಲ್ವಾ ಅಂತ. ಬೇಜಾರು ಯಾಕಾಗುತ್ತೆ ಅಂತಂದರೆ ಅಂಥ ಊಟ ಮಿಸ್ ಮಾಡ್ಕೊಂಡು ಇಲ್ಲಿ ಯಾವುದೋ ಈ ಥರ ಊಟ ಮಾಡ್ತಾಯಿದ್ದೀವಲ್ಲ ಅಂತ. ಹಂಗೋ ಹಿಂಗೋ ಮಾಡಿ ಊಟ ಮುಗಿಸಿದ್ದಾಯಿತು. ಇಲ್ಲಿ ಇನ್ನೊಂದು ಸ್ಪೆಷಲ್ ಏನಂದರೆ, ಎಂಥ ಊಟನೇ ತಗೊಳ್ಳಿ ನೀವು, ಮಜ್ಜಿಗೆ ಮತ್ತು ಬೆಲ್ಲ ಕಂಪಲ್ಸರಿ ಇಟ್ಟಿರ್ತಾರೆ. ಯಾಕಂದರೆ ನಾವಿರೋ ಪ್ರದೇಶದಲ್ಲಿ ಧೂಳು ತುಂಬಾ ಜಾಸ್ತಿ. ಯಾಕಂದರೆ ಇಲ್ಲಿ ಇಂಡಸ್ಟ್ರೀಸ್ ಜಾಸ್ತಿ ಇರೋದ್ರಿಂದ ತುಂಬಾ ಧೂಳಿರುತ್ತೆ. ಹಂಗೋ ಹಿಂಗೋ ಮಾಡಿ ಇವತ್ತಿನ ಕತೆ ಮುಗಿಸಿದ್ದೀನಿ. ನಮ್ಮ ಯಜಮಾನ್ರನ್ನ ಹೊರಗಡೆ ಕರ್ಕೊಂಡೋಗಿ ಊಟ ಮಾಡ್ಕೊಂಬಂದು ಇಷ್ಟ ಇಲ್ದಿದ್ರು ತುಂಬ ಚೆನ್ನಾಗಿತ್ತು ರೀ ಅಂತ ಹೇಳಿದ್ದಾಯಿತು. ಇವತ್ತಿಗೆ ನನ್ನ ವಿಡಿಯೋನು ಮುಗೀತು. ನಮಸ್ಕಾರ.